ಚರ್ಮರೋಗವನ್ನ ಯಾರೂ ಸಹ ಉದಾಸೀನ ಮಾಡಬಾರದು, ತಕ್ಷಣ ವೈದ್ಯರ ಬಳಿ ಚಿಕಿತ್ಸೆಯನ್ನ ಪಡೆದುಕೊಳ್ಳಬೇಕು ಎಂದು ಡಾಕ್ಟರ್ ನಾಗರಾಜ್ ಹೇಳಿದ್ದಾರೆ.
ಒಂದು ಸಹಾಯಕದೊಂದಿಗೆ ಇವತ್ತು ನಾವು ನಾಯಕನಹಟ್ಟಿಯಲ್ಲಿ ಒಂದು ಚರ್ಮರೋಗ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಇಲ್ಲಿನ ವೈದ್ಯರ ಒಂದು ಕಾಯಿಲೆ, ಅದು ಯಾವುದರಿಂದ ಬರಲಿ, ಚರ್ಮರೋಗ ಚರ್ಮಕ್ಕೆ ಸಂಬಂಧಪಟ್ಟಂಗೆ ಕಾಯಿಲೆ ಬ್ಯಾಕ್ಟೀರಿಯಾದಿಂದ ಬರಲಿ ಅಥವಾ ವೈರಸ್ಸಿಂದ ಬರಲಿ, ಯಾವುದರಿಂದ ಬರಲಿ, ಆ ಸಂಬಂಧವಾಗಿ ಚರ್ಮ ರೋಗನ ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು, ಉದಾಸೀನ ಮಾಡಬಾರ್ದು. ಚರ್ಮದ ಕಾಯಿಲೆ ಬಂದ ತಕ್ಷಣ ಸಣ್ಣದಿರಲಿ ದೊಡ್ಡದಿರಲಿ ವೈದ್ಯರ ಹತ್ರ ಬಂದು ತೋರಿಸ್ಕೋಬೇಕು. ಈಗ ನಮ್ಮಲ್ಲಿ ಈ ನಾಯಕನಹಟ್ಟಿಯಲ್ಲಿ ಸುಮಾರು ವರ್ಷಗಳ ಹಿಂದೆ ಒಂದು ಕುಷ್ಠರೋಗ ನಿವಾರಣಾ ಕೇಂದ್ರ ಅಂತ ಇತ್ತು ಇಲ್ಲಿ. ಇಲ್ಲಿ ಸುಮಾರು ನಮ್ಮ ಸಿಬ್ಬಂದಿಯವರು ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಈ ಕುಷ್ಠರೋಗದ ಬಗ್ಗೆ ನಮ್ಮ ಜನರಲ್ಲಿ ಇನ್ನೂ ಭಾಳಷ್ಟು ತಪ್ಪು ಕಲ್ಪನೆಗಳು, ಮೂಢನಂಬಿಕೆಗಳು ಭಾಳ ಇದೆ. ಅದು ದೇವ್ರ ಶಾಪದಿಂದ ಬರುತ್ತೆ, ಪಾಪ ಮಾಡಿದ್ರೆ ಬರುತ್ತೆ, ಅದಕ್ಕೆ ಅವನಿಗೆ ಆ ಥರ ವಿಕಾರತೆ ಬಂದಿದೆ, ಕೈಕಾಲುಗಳು.
ಮಂಗಳವಾರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಚಿತ್ರದುರ್ಗ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ, ರಾಷ್ಟ್ರೀಯ ಕುಷ್ಠರೋಗ ನಿವಾರಣಾ ಕಾರ್ಯಕ್ರಮ, ಜಿಲ್ಲಾ ಕುಷ್ಠರೋಗ ನಿವಾರಣಾ ಅಧಿಕಾರಿಗಳ ಕಚೇರಿ ಚಿತ್ರದುರ್ಗ, ಬಸವೇಶ್ವರ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಚಿತ್ರದುರ್ಗ ಇವರ ಸಹಯೋಗದಲ್ಲಿ ಚರ್ಮರೋಗ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಬಸವೇಶ್ವರ ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ದರ್ಶಿನಿ, ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ಮಕ್ಕಳ ವೈದ್ಯಾಧಿಕಾರಿ ಡಾಕ್ಟರ್ ಗೌರಿ, ನಲಗೇತನಹಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ನಿರೀಕ್ಷಣಾಧಿಕಾರಿ ಶೇಷಾದ್ರಿ ನಾಯ್ಕ್, ಬಿಆರ್ಸಿ ಅಧಿಕಾರಿ ಚಂದ್ರಪ್ಪ, ಆಸ್ಪತ್ರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.